ಫಸ್ಟ್ ಒಂದು ಬಾಣಲಿ ಇಟ್ಕೊಬೇಕು. ಸ್ವಲ್ಪ ಬಾಣಲೆ ಕಾಯೋ ತನಕ ಇದ್ದು, ಸ್ವಲ್ಪ ಬಾಣಲೆ ಕಾಯೋ ತನಕ ಇರಿ. ಆಮೇಲೆ ಒಂದೆರಡು ಸ್ಪೂನ್ ಎಣ್ಣೆ ಹಾಕಿ. ಲವಂಗ ಹಾಕಿ ಒಂದು ನಾಲ್ಕು ದಾಲ್ಚಿನ್ನಿ ಹಾಕಿ, ಅಂದರೆ ಚಕ್ಕೆ ಚಕ್ಕೆ ಹಾಕಿ, ಒಂದು ಸ್ವಲ್ಪ ಒಂದು 10 ಕಾಳಷ್ಟು ಜೀರಿಗೆ. ಇವೆಲ್ಲ ಸ್ವಲ್ಪ ಎಣ್ಣೆಲಿ ಫ್ರೈ ಆಗಕ್ಕೆ ಬಿಡಬೇಕು. ಒಂದು ಸ್ವಲ್ಪ ಸಾಸಿವೆ ಹಾಕ್ಬಿಡಿ. ಇದು ಸ್ವಲ್ಪ ಎಣ್ಣೆಲಿ ಡೀಪ್ ಫ್ರೈ ಆಗಕ್ಕೆ ಬಿಡಬೇಕು. ಅದಾದಮೇಲೆ ಸ್ವಲ್ಪ ಕರಿಬೇವು ಹಾಕಿ, ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಜಜ್ಜಿರೋದು ಹಾಕಿ, ಒಂದು ಸ್ವಲ್ಪ ಈರುಳ್ಳಿ ಹಾಕಿ ಸಣ್ಣದಾಗಿ ಹೆಚ್ಚಿರೋದು. ಅದು ಸ್ವಲ್ಪ ಬೇಯೋಕ್ಕೆ ಬಿಡಿ. ಒಂದು ಸ್ಪೂನ್ ತಗೊಂಡು ಚೆನ್ನಾಗಿ ಗರ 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 ತಿರುಗಿಸ್ಬಿಡಿ. ಅದು ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಹುರ್ಕೊಂತೀರಿ. ಅದಾದಮೇಲೆ ಸ್ವಲ್ಪ ಉಪ್ಪಾಕಿ, ಈರುಳ್ಳಿ ಸ್ವಲ್ಪ ಬೇಗ ಫ್ರೈ ಆಗುತ್ತೆ. ಅದಾದಮೇಲೆ ಟೊಮೊಟೊ ಸೇರಿಸಿ, ಟೊಮೊಟೊನ ಸ್ವಲ್ಪ ಕೈ ಆಡಿಸಿ, ಅದನ್ನು ಈರುಳ್ಳಿ ಮತ್ತು ಟೊಮೊಟೊ ಮಿಕ್ಸ್ ಆಗೋದು ಹಿಂಗೆ ಹಾಗೆ. ಉಪ್ಪು ಹಾಕಿರ್ತೀವಲ್ಲ, ಹಾಗಾಗಿ ಟೊಮೊಟೊನು ಬೇಗ ಸಾಫ್ಟ್ ಆಗುತ್ತೆ. ಕೈ ಆಡಿಸ್ತೀರಿ, ಒತ್ತಬಾರ್ದು ಅದು ಕೆಳಗೆ. ಟೊಮೆಟೊ ಹಣ್ಣು ಮತ್ತು ಈರುಳ್ಳಿ ಚೆನ್ನಾಗಿ ಮಿಕ್ಸ್ ಆಗೋವರೆಗೂ ಕೈ ಆಡಿಸಿ. ಅದಾದಮೇಲೆ ಇಷ್ಟಾದಮೇಲೆ ಒಂದು ತಟ್ಟೆ ತಗೊಂಡು ಮೇಲ್ಗಡೆ ಮುಚ್ಚಿ ಟೊಮೆಟೊ ಹಣ್ಣು ಮತ್ತು ಈರುಳ್ಳಿ ಫ್ರೈ ಆಗೋವರೆಗೂ ಬಿಡಿ. ಒಂದು ಸ್ವಲ್ಪ ಹೊತ್ತಾದಮೇಲೆ, ಒಂದು 2 ನಿಮಿಷ ಆದಮೇಲೆ ಟೊಮೊಟೊನು ಡೀಪ್ ಫ್ರೈ ಆಗಿರುತ್ತೆ. ಆ ತಟ್ಟೆ ಮುಚ್ಚುಳ್ಕನ ತೆಗೀರಿ.
ಈಗ ಟೊಮಟೆ ಹಣ್ಣು ಸಾಫ್ಟಾಗಿ ಬೆಂದಿದೆ. ನಾನು ಯಾಕೆ ಇಷ್ಟೊತ್ತಕ ಬೇಯಿಸ್ಕೊಂಡೆ ಅಂದರೆ, ನಾನು ಕಾಯಿ ಟೊಮಟೆ ಹಣ್ಣು ಹಾಕಿದ್ದೆ, ಹಣ್ಣು ಟೊಮಟೆ ಹಣ್ಣು ಇರಲಿಲ್ಲ, ಹಂಗಾಗಿ ಸಾಫ್ಟಾಗಿ ಬೆಂದಿದೆ. ಅದು ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಿದೆ. ನೀರು ಹಾಕಿದಾಗ ಅದು ಬೇಯ್ಕೊಂಡು ಅದರ ಅದಕ್ಕೆ ಬರುತ್ತೆ. ಈಗ ಸ್ವಲ್ಪ ಕೈ ಆಡಿಸ್ಕೊಳ್ಳಿ ಟೊಮಟೆ ಹಣ್ಣು ಮತ್ತು ಈರುಳ್ಳಿನ. ಈಗ ನೀವು ಬಟಾಣಿ ಮತ್ತು ಕಡಲೆಬೇಳೆನ ಹಾಕಿ. ಈಗ ಹಸಿವು ಸಂಜೆನೇ ನೆನೆಸಿರಿ, ಬೆಳಿಗ್ಗೆ ನೆಂದಿರ್ತಾವಲ್ಲ ಆ ಕಾಳು ಹಾಕಿ, ಇಲ್ಲ ಹಸಿವಾದರೂ ಹಾಕಿ ಮಾಡ್ಕೊಬೋದು. ಈಗ ಕೈ ಆಡಿಸ್ತೀರಿ. ಈ ಟೈಮಲ್ಲಿ ಬೇಕಾದರೆ ನೀವು ಸ್ವಲ್ಪ ಉಪ್ಪು ಹಾಕ್ಕೊಬೋದು. ಒಂದು ಸ್ವಲ್ಪ ಅರಿಶಿನದ ಪುಡಿ ಉದುರಿಸಿ. ಈಗ ಅರಿಶಿನದ ಪುಡಿ ಎಲ್ಲದಕ್ಕೂ ಕಾಳು, ಟೊಮಟೆ ಹಣ್ಣು, ಈರುಳ್ಳಿ ಎಲ್ಲದಕ್ಕೂ ಮಿಕ್ಸ್ ಆಗಂಗೆ ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ತಟ್ಟೆ ಮುಚ್ಚಳಕ್ಕೆ ಹಾಕಿ ಮುಚ್ಚಿ. ಈಗ ತಟ್ಟೆನ ಓಪನ್ ಮಾಡಿ ನೋಡಿ, ಕಾಳು ಸ್ವಲ್ಪ ಸಾಫ್ಟಾಗಿರುತ್ತೆ, ಹಸಿ ಹಸಿ ಸ್ಮೆಲ್ಲೆಲ್ಲ ಹೋಗಿರುತ್ತೆ. ಈಗ ಅಕ್ಕಿ ಹಾಕ್ಕೊಳ್ಳಿ, ತೊಳೆದಿರೋ ಅಕ್ಕಿ ಹಾಕ್ಕೊಳ್ಳಿ. ರೇಷನ್ ಅಕ್ಕಿನೇ ಹಾಕ್ಕೊಳ್ಳಿ, ಇಲ್ಲ ಅಂದರೆ ನೀವು ಯಾವ ಅಕ್ಕಿ ಬಳಸ್ತೀರೋ ಆ ಅಕ್ಕಿ ಹಾಕ್ಕೊಳ್ಳಿ. ಈಗ ಸ್ವಲ್ಪ ನೀರು ಹಾಕ್ಕೊಳ್ಳಿ, ಅಕ್ಕಿ ಮಿಕ್ಕಿರುತ್ತಲ್ಲ ಅದಕ್ಕೆ. 1 ಕಪ್ ಅಕ್ಕಿಗೆ 2 ಕಪ್ ಅಕ್ಕಿ ನೀರು ಹಾಕ್ಕೊಂಡ್ರೆ ಅಕ್ಕಿಗೆ ಸರಿಯಾಗುತ್ತೆ. ರೇಷನ್ ಅಕ್ಕಿ ಮಾಡೋರು. ಇಲ್ಲ ಸೋನಾ ಮಸೂರಿ ಮಾಡ್ತೀನಿ ಅಂದರೆ 1.5 ಕಪ್ ಹಾಕ್ಕೊಂಡ್ರೆ ಸರಿಯಾಗುತ್ತೆ. 2 ಕಪ್ ಅಕ್ಕಿಗೆ 4 ಕಪ್ ನೀರು ಹಾಕ್ಕೊಳ್ಳಿ. ಈಗ ಸ್ವಲ್ಪ ಅದು ಕುದಿಯೋಕೆ ಬಿಡಬೇಕು. ನೀರೆಲ್ಲ ಹಾಕಿದ್ದೀವಿ, ಉಪ್ಪು ಹಾಕ್ಕೊಳ್ಳಿ. ಈ ಟೈಮಲ್ಲಿ ಏನಾದರೂ ಬೇಕಿದ್ದರೆ ನಿಮಗೆ ಸಾಲ್ಟೇಜ್ ಅನ್ಸಿದ್ರೆ ಟೇಸ್ಟ್ ನೋಡ್ಕೊಂಡು. ಅದಾದಮೇಲೆ ಸ್ವಲ್ಪ ತಿರುಗಿಸಿ, ಅಕ್ಕಿ ಕೆಳಗೆ ಕಚ್ಕೋಬಾರ್ದು.
ಈ ಟೈಮಲ್ಲಿ ಒಂದೆರಡು ಸ್ಪೂನ್ ಸಾಂಬಾರು ಪೌಡರ್ ಹಾಕಿ, ಸಾಂಬಾರು ಪುಡಿ, ಧನಿಯಾ ಪುಡಿ ಅಂತೀರಲ್ಲ ಅದು. ಮತ್ತು ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿ ಒಂದು ಸ್ಪೂನು. ಇದು ತುಂಬ ಖಾರ ಇರೋದ್ರಿಂದ ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಸ್ಪೂನ್ ಖಾರದ ಪುಡಿ ಹಾಕಿ ಈಗ ಅದೆರಡು ಮಿಕ್ಸ್ ಆಗಂಗೆ ಚೆನ್ನಾಗಿ ಕಲಸಿ. ಅದು ಗಂಟು ಬೀಳುತ್ತೆ, ಗಂಟು ಬೀಳಬಾರ್ದು, ಹಂಗೆ ಕಲಸಿ. ಅಕ್ಕಿ ಕೆಳಗೆ ಅಂಟ್ಕೋಬಾರ್ದು. ಈಗ ಸ್ವಲ್ಪ ಉಪ್ಪಾಗಿದೆಯಲ್ವ ನೋಡ್ಕೊಳ್ಳಿ. ಒಂದು ಸ್ವಲ್ಪ ತಟ್ಟೆ ಮುಚ್ಚಿ, ತಟ್ಟೆ ಮುಚ್ಚಿಬಿಟ್ರೆ ಕುದಿಯುತ್ತೆ. ಆವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದುರಿಸಿ, ಕೊತ್ತಂಬರಿ ಸೊಪ್ಪು ಹಾಕಿ ಸ್ವಲ್ಪ ಅಲ್ಲಾಡಿಸಿ, ಕೈಯಲ್ಲಾಡಿಸಿ. ಈಗ 2 ವಿಷಿಲ್ ಕೂಗಿಸಿ. ಈಗ ರೆಡಿಯಾಗಿರುತ್ತೆ ಬಿಸಿ ಬಿಸಿಯಾಗಿ.